ಇದ್ರಲ್ಲಿ ಸುಳ್ಳು ನಂದೇನಾದ್ರು ಸ್ವಲ್ಪ ಸುಳ್ಳಿದ್ರೆ ನನ್ನ ಮನೆ ಹಾಳಾಗೋಗ್ಲಿ, ಇಲ್ಲ ಅಂದ್ರೆ ನಿನ್ನ ಮನೆ ಹಾಳಾಗೋಗ್ತದೆ. ಪೂರ್ತಿ ಎಲ್ಲ ಇವತ್ತೆಲ್ಲ ಇದೆ. ಏಕವಚನದಾಗ ಮಾತಾಡಿದ್ರೆ ಏಕವಚನದಲ್ಲೇ ಉತ್ತರ ಸಿಗ್ತದೆ ನಿನ್ಗೆ ನಂಜೇಗೌಡ. ಅರ್ಥ ಮಾಡ್ಕೋಬೇಕಲ್ಲ ನೀನು. ಮೊನ್ನೆ ಯಾರೋ ತಿಳ್ಕೊಂಡು ಮಾತಾಡ್ತೀಯ ಪ್ರೆಸ್ ಮೀಟ್ ಅಲ್ಲಿ ಅನ್ಕೊಂಡೆ, ಕೇಳಲಿಲ್ಲ ನೀನು. ನಿಂಗೆ 4 ಜನ ಇದ್ರ ಕಾಣಿಸಿದ್ರೆ ಮೈ ಒದರ್ತದೆ ನಿನಗೆ. ನೀನೆಲ್ಲ ಕಾಸು ಕೊಟ್ಟು ಕರ್ಕೊಂಡ್ ಬಂದಿರೋದು, ಫೋನ್ಗಳು ಮಾಡಿ ಕರ್ಸ್ಕೊಂಡಿರೋದು. ಇಲ್ಲಿರೋ ನಮ್ಮ ಮುಖಂಡರಿಗೆ ಯಾರಿಗಾರ ಒಂದು 10 ಜನ ಹಿರಿಯರಿಗೆ ಬಿಟ್ಟರೆ ಯಾರ್ಯಾರು ಫೋನ್ ಮಾಡಿ. ಸರ್ವೆ ನಂಬರ್ 1 ಗೋಮಾಳ ಅಂತ ಹೇಳಿದ್ಯಾ, ನಮ್ ತಂದೆಯವ್ರು ಹಾಕೊಂಡವ್ರೆ ಅಂತ ಹೇಳಿದ್ಯಾ. ಸರ್ವೆ ನಂಬರ್ 1 ಬಂದು ಕೋಡಿಯಲ್ಲಿ ಗ್ರಾಮ ಠಾಣ, ಇಡೀ ಊರು ಅದ್ರಲ್ಲಿ ಇರೋಂಥದ್ದು. ನಿಮ್ಗೆಲ್ಲ ಮಾಹಿತಿಗಳು ಕೊಡ್ತೀನಿ. ದಿಶಾಂಕ್ ಮ್ಯಾಪ್ ಕೂಡ ಇದೆ. ಸರ್ವೆ ನಂಬರ್ 1 ಗೋಮಾಳ, ಮನೆಗಳು ಕಟ್ಕೊಂಡ್ರೆ ನಮ್ದು ಎಷ್ಟು ಗುಂಟೆ ಇದೆ ಗೊತ್ತೇ? ಅದ್ರಲ್ಲಿ ಒಂದು 5 ಗುಂಟೆ ಇರ್ಬೋದು. ಮನೆ ಪಕ್ಕ ತಿಪ್ಪೆ. ಅವತ್ತಿಂದ ನಾವು ಅನುಭವದಲ್ಲಿ ಇರ್ತೀವಲ್ಲ ಅದು. ನಂಜೇಗೌಡ, ನಿನ್ಗೆ ಯಾರು ಮಾಹಿತಿ ಕೊಟ್ರ ನೀನ್ ಉಗಿಸ್ಕೊಂಡ್ಲಿ ಅಂತ ಕೊಟ್ಟಿರೋದು, ಗೊತ್ತಾಯ್ತಾ? ನೀನ್ ಉಗಿಸ್ಕೊಂಡ್ಲಿ ಉಗಿಸ್ಕೊಂಡ್ಲಿ ಅಂತ ಕೊಟ್ಟಿರೋದು. ಸರ್ವೆ ನಂಬರ್ 1 ಗೋಮಾಳ ಅಂತ ಹೇಳಿ ನೀನು ಗೋಮಾಳ ಅಂದ್ರೆ ನೀನ್ ತಲೆ ಹೋದ್ರು ಬಿಡ್ತದೆ. ನೀನ್ ಗೋಮಾಳ ತಿಂದಿ ತಿಂದಿ ರೂಢಿ ನಿನ್ಕ. ಎಲ್ಲಿ ಗೌರ್ಮೆಂಟ್ ಜಮೀನ್ ಇರ್ತದೋ ಅಲ್ಲಿ ತಿಂದ್ರೇನೆ ನಿನಗೆ ನೆಮ್ಮದಿ. ಹಂಗೆ ಗೋಮಾಳ ಅಂದ್ರೆ ನಿನ್ ಲೆಕ್ಕದಲ್ಲಿ ಏನಾದ್ರು ಮಾಡಿರ್ತಾರೆ ಅಂತ ವಿತ್ ರೆಕಾರ್ಡ್ಸ್ ಹೇಳ್ತಾ ಇದ್ದೀನಿ. ನಮ್ಮ ತಂದೆ ಹೆಸರು ಇರೋದೇ ನೋಡಿ, ಒಂದ್ 5 ಗುಂಟೆ ಇರ್ಬೋದು. ಎಲ್ಲಾ ರೆಕಾರ್ಡ್ಸು ಪತ್ರಕರ್ತ ನಿಮಗೆ ಕೊಡ್ತೀನಿ, ಆಮೇಲೆ ನೀವು ಅದನ್ನ ಕ್ವಶನ್ ಮಾಡಿ. ಸರ್ವೆ ನಂಬರ್ ಗೋಮಾಳ ಅಂದಿದ್ಯಾ, ಅದು ಗ್ರಾಮ ಠಾಣ, ಇಡೀ ಊರ್ ಕಟ್ಕೊಂಡಿರೋದು. ನಮ್ಮದು 5 ಗುಂಟೆ ಐತೆ ಅದ್ರಲ್ಲಿ, ಕರೆಕ್ಟಾ? ಇನ್ಯಾವ್ದು ಗುಂಡು ತೋಪ್ ಹೇಳಿದ್ಯಾ? ಗುಂಡು ತೋಪಾಗೆ ಉಳಿದಿದೆ, ಅಲ್ಲಿ ಮರಗಳು ಬೆಳೆದವೆ, ನಮ್ಮದೇ ಹಾಕೊಂಡಿದ್ದೀವಿ. ಗೌರ್ಮೆಂಟ್ ಯಾವತ್ ಬೇಕೋ ತಗೋಬೋದು, ಸಸ್ಸೋತು ನೆಡ್ತೋತು ಅಂತ ನಮ್ಗೆ ಅವತ್ತು ಪರ್ಮಿಷನ್ ತಗೊಂಡಿದೀವಿ, ಅದ್ರಲ್ಲಿ ಇದೀವಿ. ಇನ್ನೇನಾಯ್ತಾ?
ಪ್ರತಿ ವಾಹನ ಖರೀದಿಗೆ 10 ಗ್ರಾಂ ಬೆಳ್ಳಿ ನಾಣ್ಯ, ಫುಲ್ ಟ್ಯಾಂಕ್ ಪೆಟ್ರೋಲ್, ಹೆಲ್ಮೆಟ್ ಸಂಪೂರ್ಣವಾಗಿ ಉಚಿತವಾಗಿ ಕೊಡಲಾಗುವುದು. ಇನ್ನು ಅತ್ಯಧಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಇಂದೇ ಭೇಟಿ ನೀಡಿ ಶ್ರೀ ವೇಣು ಟಿವಿಎಸ್ ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, ಬೈಪಾಸ್, ಕೋಲಾರ. 9986833799.
ಇದೆಲ್ಲ ಹೇಳ್ತಾ ಇದ್ದೀನಲ್ಲ, ಇದ್ರಲ್ಲಿ ಸುಳ್ಳು ನಂದೇನಾದ್ರು ಸ್ವಲ್ಪ ಸುಳ್ಳಿದ್ರೆ ನನ್ನ ಮನೆ ಹಾಳಾಗೋಗ್ಲಿ, ಇಲ್ಲ ಅಂದ್ರೆ ನಿನ್ನ ಮನೆ ಹಾಳಾಗೋಗ್ತದೆ. ಪೂರ್ತಿ ಎಲ್ಲ ಇವತ್ತೆಲ್ಲ ಇದೆ. ನೀನ್ ಬಾಯ್ತಾ ಬಂದ್ಬಿಟ್ಟಿದ್ದೆ ಮೊನ್ನೆ, ನಾನೇನ ಗೌರ್ಮೆಂಟ್ ಅಲ್ಲಿ ಅಧಿಕಾರಿಗಳ ಹತ್ರ ದುಡ್ಡು ತಗೊಂಡಿದ್ರೆ ನನ್ ಶಾಪ ಆಗ್ಲಿ, ನನ್ ಮನೆ ಹಾಳಾಗೋಗ್ಲಿ, ನೀನ್ ಹೇಳ್ಕೊಬಿಟ್ಟಿದ್ಯಾ. ಇನ್ ನಾವೇನ್ ಹೇಳೋದು? ನಾನೇನಾದ್ರು ತಪ್ಪು ಮಾಹಿತಿ ಕೊಟ್ರೆ ಈ ಪ್ರೆಸ್ ಮೀಟ್ ಅಲ್ಲಿ ಇವತ್ತು ನನಗೆ ಒಳ್ಳೇದಾಗೋದು ಬೇಡ. ಸರ್ವೆ ನಂಬರ್ 1 ಗೋಮಾಳ ಚೆಕ್ ಮಾಡ್ಕೊಂಡು ನಂಜೇಗೌಡ ಹೋಗಿ ಇನ್ನೊಂದ್ಸಲಿ. ಇದೇನೋ ನೀನು.